ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು haidrabad dum biriyani ತುಂಬ ಈಸಿ ಇದೆ ಮಾಡೋದು. ಮಾಡಿದ್ದೀನಿ, ನಾನು ಮಸಾಲೆನೂ ಹಾಕಿದ್ದೀನಿ. ಇದ್ರದ್ದು ಬಿರಿಯಾನಿ ಮಸಾಲೆ ಯಾವ ಥರ ಮಾಡೋದಂತ ನೋಡದೇ ಇದ್ದವರು ನೋಡ್ಕೊಳ್ಳಿ. ಮತ್ತು ಬಿರಿಯಾನಿ ಅಂತೂ ತುಂಬ ಟೇಸ್ಟ್ ಆಗುತ್ತೆ. ಪರಿಮಳ ಅಂತೂ ಇಡೀ ಮನೆ ತುಂಬ ಘಮ ಘಮ ಪರಿಮಳ ಇದು. ಮತ್ತು ಮಾಡೋದು ತುಂಬ ಸುಲಭ ಇದೆ. ಮತ್ತು ನಮ್ಮ ರೆಸಿಪಿಗಳನ್ನು ಯಾರೆಲ್ಲ ನೋಡ್ತಾ ಇದ್ದೀರಿ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಒಂದು ಲೈಕ್ ಕೂಡ. ಎಲ್ರಿಗೂ ನಮಸ್ಕಾರ. ನೋಡಿ, ಇಷ್ಟು ನೀರುಳ್ಳಿ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ ನಾನು. ಇದನ್ನೀಗ ಕಟ್ ಮಾಡ್ಕೊಳ್ತೀನಿ ಫ್ರೈ ಮಾಡಲಿಕ್ಕೆ. ನೋಡಿ, ಈ ಥರ ಎಲ್ಲ ಬಿಡಿಸಿ ಇಟ್ಕೊಂಡಿದ್ದೀನಿ ಕಟ್ ಮಾಡಿ. ನೀರುಳ್ಳಿ ಫ್ರೈ ಮಾಡ್ಕೊಳ್ಳುವ. ಇದಕ್ಕೀಗ ಎಣ್ಣೆ ಹಾಕ್ತಾಯಿದ್ದೀನಿ ಪಾತ್ರಕ್ಕೆ. ಎಣ್ಣೆ ಕಾಯಲಿ. ನೋಡಿ, ಎಣ್ಣೆ ಕಾದಿದೆ. ಈರುಳ್ಳಿ ಹಾಕಿ ಬಿಡ್ತೀನಿ ಎಲ್ಲ. ಗೋಲ್ಡನ್ ಬ್ರೌನ್ ಆಗೋ ತನಕ ಕರ್ಕೊಳ್ಳು. ನೋಡಿ, ಲೈಟಾಗಿ ಗೋಲ್ಡನ್ ಬ್ರೌನ್ ಬರ್ತಾಯಿದೆ. ಇನ್ನೊಂದು ಸ್ವಲ್ಪ ಕಲರ್ ಬರಲಿ. ಒಂದು ಸ್ವಲ್ಪ ಹಸಿ ಇದೆ, ಒಂಚೂರು ಕರಟಿ ಹೋಗಬಾರ್ದು. ಇನ್ನೊಂದು ಸ್ವಲ್ಪ ನೋಡಿ ತೆಗಿತೀನಿ. ಎಣ್ಣೆ ಎಲ್ಲ ಬಸ್ದು ಹೋಗಲಿ ಅದರದ್ದು. ಈಗ ಕರ್ದು ಎಣ್ಣೆ ಇದೆ ನೋಡಿ, ನಮಗಿಷ್ಟು ಬೇಡ ಎಣ್ಣೆ, ಸ್ವಲ್ಪ ಎಣ್ಣೆ ತೆಗೆದಿಡ್ತೀನಿ ಇದರಲ್ಲಿ. ಆನಿಯನ್ ಫ್ರೈ ಮಾಡಿ ಎಲ್ಲ ತೆಗೆದು ಸ್ವಲ್ಪ ಎಣ್ಣೆ ಇಟ್ಕೊಂಡಿದ್ದೀನಿ. ಇದಕ್ಕೆ ತೊಳೆದು ಚಿಕನ್ ಹಾಕ್ತೀನಿ ನಾನು. 1.5 ಕೆ ಜಿಯಷ್ಟು ಚಿಕನ್ ತಗೊಂಡಿದ್ದೀನಿ ನಾನು. ನೋಡಿ, ಚಿಕನಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಒಂದೆರಡು ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. ಆಮೇಲೆ ಖಾರ ಪುಡಿ ಒಂದೆರಡು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಅರ್ಶಿನ ಪುಡಿ 1 ಸ್ಪೂನ್ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಸ್ವಲ್ಪ ಕಲ್ಲು, ಒಂದೆರಡು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಆಮೇಲೆ ಬಿರಿಯಾನಿ ಮಸಾಲ ಒಂದು 3 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಒಂದು ಲಿಂಬೆಹಣ್ಣಿನ ರಸ ತೆಗೆದು ಹಾಕ್ತಾಯಿದ್ದೀನಿ. ಸ್ವಲ್ಪ ಫ್ರೈ ಮಾಡಿದ ಆನಿಯನ್, ನೀರುಳ್ಳಿ ಇದೆ ನೋಡಿ, ಫ್ರೈ ಮಾಡಿದ್ವಿ ಅಲ್ಲ ಅದು, ಮೊಸರು. ಇದನ್ನು ಒಳ್ಳೆ ರೀತಿ ಮಿಕ್ಸ್ ಮಾಡು.
ನೋಡಿ, ಈಗ ಒಂದು 4-5 ಹಸಿಮೆಣಸು, ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಪುದೀನ ಎಲ್ಲ ಒಟ್ಟು ಮಿಕ್ಸ್ ಮಾಡು. ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಆಗಲಿ, ಕಲಸಿ ಇಟ್ಬಿಡ್ತೀನಿ ಈಗ ಒಂದು ಅರ್ಧ ಗಂಟೆ. ನೋಡಿ, ನಾನು 1 kg ಅಕ್ಕಿ ತಗೊಂಡಿದ್ದೀನಿ, ಇಂಡಿಯಾ ಗೇಟ್ ಬಾಸ್ಮತಿ ರೈಸ್ ತಗೊಂಡಿದ್ದೀನಿ. ಇದನ್ನು ಒಂದು ಅರ್ಧ ಗಂಟೆ ನೆನೆ ಹಾಕ್ತೀನಿ ಕ್ಲೀನಾಗಿ ತೊಳೆದು. ನೋಡಿ, ಅಕ್ಕಿ ತೊಳೆದು ನೀರು ಹಾಕಿಟ್ಟಿದ್ದೀನಿ, ಒಂದು ಅರ್ಧ ಗಂಟೆ ನೆನಿಲಿ ಇದು. ನೋಡಿ, ಗ್ಯಾಸ್ ಮೇಲೆ ಒಂದು ಪಾತ್ರದಲ್ಲಿ ನೀರಿಟ್ಟಿದ್ದೀನಿ. ಅದಕ್ಕೆ ಒಂದು ಚಕ್ರ ಮೊಗ್ಗು ಹಾಕ್ತಾಯಿದ್ದೀನಿ, ಒಂದು ಕಪ್ಪು ಏಲಕ್ಕಿ ಹಾಕ್ತಾಯಿದ್ದೀನಿ, ಒಂದೆರಡು ಲವಂಗ, ಒಂದು ಹಳದಿ ಏಲಕ್ಕಿ, ಒಂದು ತುಂಡು ಚಕ್ಕೆ, ಆಮೇಲೆ ಒಂದು ಪೀಸ್ ಬಿರಿಯಾನಿ ಎಲೆ, ಒಂದು 2 ಸ್ಪೂನಷ್ಟು ರೈಸಿಗೆ ಎಷ್ಟು ಬೇಕು ನೋಡಿ ಆ ಹದದಲ್ಲಿ ಉಪ್ಪು ಹಾಕ್ತಾಯಿದ್ದೀನಿ, ಸ್ವಲ್ಪ ಎಣ್ಣೆ. ಕುದಿ ಬರಲಿ ಅಂತ ನೀರು. ನೋಡಿ, ಅಕ್ಕಿ ಒಂದು ಅರ್ಧ ಗಂಟೆ ಆಗಿದೆ. ಈಗ ನೀರೆಲ್ಲ ಸೋಸ್ಕೊಂಡು ಇದಕ್ಕೆ ಹಾಕಿ ಬಿಡ್ತಾಯಿದ್ದೀನಿ. ಒಂದು 5-6 ನಿಮಿಷ ಇದೊಂದು ಕುದಿ ಬಂದರೆ ಸಾಕು. ಒಳ್ಳೆ ರೀತಿ ತಿರ್ಸುವ. ಮುಚ್ಚುವ, ಒಂದು ಕುದಿ ಬಂದರೆ ಸಾಕು. ಇದು ನೋಡಿ, ಈಗ ನೋಡಿ ಅಕ್ಕಿ ಎಷ್ಟೆಷ್ಟು ದೊಡ್ಡದಾಗಿದೆ. ಈಗ ನೀರು ಹೀಗೆ ಸೋಸಿ ಇದನ್ನು ಡೈರೆಕ್ಟಾಗಿ ನಾನು ಚಿಕನ್ ಏನು ಮಸಾಲೆ ಹಾಕಿಟ್ಟಿದ್ದೀನಲ್ಲ ಅದರೊಳಗೆ ಹಾಕ್ತೀನಿ. ನೋಡಿ, ನಿಮ್ಮ ಇದ್ರದ್ದು ಗರಂ ಮಸಾಲೆ ಏನು ಹಾಕಿದ್ದೀವಲ್ಲ ನಾವು, ಅದು ಬೇಡ ಆದರೆ ತೆಗಿಬೋದು. ಎಲ್ಲ ಕಡೆ ಪೂರ್ತಿ ಇದೇ ಥರ ಹಾಕಿಬಿಡ್ತೀನಿ ಫುಲ್ ಅದ್ರ ಮೇಲೆ. ನೋಡಿ, ಎಲ್ಲ ರೈಸ್ ಹಾಕಿ ಆಗಿದೆ, ಎಲ್ಲ ಕ್ಲೀನಾಗಿದೆ. ನೋಡಿ, ಸ್ವಲ್ಪ ಮೇಲಿಂದ ಪುದೀನ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಮತ್ತು ಸ್ವಲ್ಪ ಪುದೀನ. ಆಮೇಲೆ ಈರುಳ್ಳಿ ಇದೆ ಅಲ್ಲ ನಾವು ರೆಡಿ ಮಾಡಿದ್ದು, ಆ ಈರುಳ್ಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಉಳಿಸ್ಕೊಂಡಿದ್ದೆ ನಾನು, ಚಿಕನಿಗೆ ಪೂರ್ತಿ ಹಾಕಿರಲಿಲ್ಲ. ಈಗ ಮೇಲಿಂದ ಸ್ವಲ್ಪ ತುಪ್ಪ ಹಾಕಿಬಿಡು.
ಈಗ ನೋಡಿ, ಗೋಧಿ ಹಿಟ್ಟಿದು ಕಲಸಿದ್ದೀನಿ ನಾನು ಚಪಾತಿ ಹಿಟ್ಟು. ಅದನ್ನು ಈ ಥರ ಫುಲ್ ದಮ್ ಹಾಕಿ ಬಿಡುವ. ದಮ್ ಹಾಕಿದರೂ ಆಗುತ್ತೆ, ಫಾಯಿಲ್ ಪೇಪರಲ್ಲಿ ಕವರ್ ಮಾಡಿದರೂ ಆಗುತ್ತೆ. ನಾನು ದಮ್ ಹಾಕಿಡ್ತಾಯಿದ್ದೀನಿ. ಫುಲ್ ಗ್ಯಾಸು ಫುಲ್ ಫುಲ್ ದೊಡ್ಡದ್ರ ಇದೆ ಗ್ಯಾಸು. ಒಂದು 10 ನಿಮಿಷ ದೊಡ್ಡ ಫ್ಲೇಮಲ್ಲೇ ಇರಲಿ ಗ್ಯಾಸ್. ಈ ಥರ ಟೈಟ್ ಮಾಡಿ ಮುಚ್ತೀನಿ. ಆಮೇಲೆ ನಾವು ಸೋಸಿದ್ದಿದೆ ನೋಡಿ, ತಿಳಿ ಇದೆ ಅಲ್ಲ ಅನ್ನದ್ದು ಗಂಜಿ, ಅದನ್ನು ಅದ್ರ ಮೇಲೆ ಇಟ್ಟುಬಿಡ್ತೀನಿ. 10 ನಿಮಿಷ ದೊಡ್ಡ ಫ್ಲೇಮಲ್ಲಿ ಇಟ್ಟಾದ್ರ ಮೇಲೆ ಗ್ಯಾಸ್ ಮೇಲೆ ಒಂದು ಹಂಚಿಡಬೇಕು. ಆ ಹಂಚಿದೆ ನೋಡಿ, ಸ್ವಲ್ಪ ದಪ್ಪ ಹಂಚೆ ಇಡಬೇಕು. ಹಂಚಿಟ್ಟು ಅದನ್ನು ಸರಿ ಕಾಯಬೇಕು. ಹಂಚು ಫುಲ್ ಕಾವು ಬರಬೇಕು. ಕಾವು ಬಂದ್ರ ಮೇಲೆ ಇದನ್ನು ತೆಗೆದು ಎತ್ತಿ ಅದ್ರ ಮೇಲೆ ಇಟ್ಟುಬಿಡಬೇಕು. ಒಂದು 10 ನಿಮಿಷ ದೊಡ್ಡ ಫ್ಲೇಮಲ್ಲೇ ಇರಬೇಕು. ಅದ್ರ ನಂತರ ಈ ಥರ ಎತ್ತಿ ಹಂಚಿನ ಮೇಲೆ ಇಟ್ಟುಬಿಡಬೇಕು. ಇದು ಒಂದು ಅರ್ಧ ಗಂಟೆ ಇರಲಿ. ಅರ್ಧ ಗಂಟೆ ನಂತರ ಕರೆಕ್ಟಾಗಿ ಬೆಂದಿರುತ್ತೆ ಚಿಕನ್ನು. ಮನೆ ತುಂಬ ಘಮ ಘಮ ಪರಿಮಳ ಬರುತ್ತೆ, ಆವಾಗಲೇ ಗೊತ್ತಾಗುತ್ತೆ ನಿಮಗೆ. ನೋಡಿ, ಘಮ ಘಮ ಪರಿಮಳ ಬಂದಾವಾಗ ಗೊತ್ತಾಗುತ್ತೆ ಅದು ಬೆಂದಿದೆ ಅಂತ. ಮನೆ ಇಡೀ ಪರಿಮಳ ಬರುತ್ತೆ. ಈಗ ಮುಚ್ಚಿ ಇಟ್ಟಿದ್ದೀನಿ, ಒಂದು ಅರ್ಧ ಗಂಟೆ ಇರಲಿ. ನೋಡಿ, ಅರ್ಧ ಗಂಟೆ ಆಗಿದೆ. ಈಗ ಗ್ಯಾಸ್ ಆಫ್ ಮಾಡ್ತೀನಿ. ನೋಡಿ, ಅನ್ನ ನೋಡಿ ಹೇಗೆ ಎಷ್ಟು ಚೆನ್ನಾಗಾಗಿತ್ತು, ಉದುರು ಉದುರಾಗಿ ಅನ್ನ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ತುಂಬ ಒಳ್ಳೆಯದಾಗಿದೆ, ತುಂಬ ಚೆನ್ನಾಗಾಗಿತ್ತು. ನೋಡಿ, ಬಿಸಿ ಇದೆ ತುಂಬ. ಚಿಕನ್ ನೋಡಿ ಒಳ್ಳೆ ರೀತಿ ಬೆಂದಿದೆ, ತುಂಬ ಒಳ್ಳೆ ರೀತಿ ಬೆಂದಿದೆ. ನೋಡಿ, ಸೂಪರ್ ಆದಂಥ ಹೈದ್ರಾಬಾದ್ ದಮ್ ಬಿರಿಯಾನಿ ರೆಡಿಯಾಗಿದೆ. ಚಿಕನ್ ಅಂತೂ ತುಂಬ ಸ್ಮೂತಾಗಿ ಬಿಡುತ್ತೆ ಬೆಂದು, ತುಂಬ ಸ್ಮೂತಾಗಿದೆ.
ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು haidrabad dum biriyani ತುಂಬ ಈಸಿ ಇದೆ, ಆರಾಮಲ್ಲೇ ಮಾಡ್ಬೋದು. ಮತ್ತು ಮಸಾಲೆನೂ ನಾನು ತೋರಿಸಿದ್ದೀನಿ, ಇದರದ್ದು ಮಸಾಲೆ ಪೌಡ್ರು ಹೇಗೆ ಮಾಡೋದಂತ ತೋರಿಸಿದ್ದೀನಿ. ಯಾರು ನೋಡಲಿಲ್ಲ ಪ್ಲೀಸ್ ನೋಡಿ. ಆಮೇಲೆ ಇವತ್ತು ದಮ್ ಬಿರಿಯಾನಿ ನೋಡಿ, ತುಂಬ ಟೇಸ್ಟ್ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಒಮ್ಮೆ ಮಾಡ್ಕೊಂಡು ನೋಡಿ. ಸೇಮ್ ಮಸಾಲೆ ಹಾಕಿಯೇ ಮಾಡಿ ತೋರಿಸಿದ್ದೀನಿ ನಾನು. ರೆಡಿ ಮಾಡಿದ್ದು ರೆಡಿಮೇಡ್ ಮಸಾಲೆ ಇದೆ ನೋಡಿ, ಅದರಲ್ಲೇ ಮಾಡಿ ತೋರಿಸಿದಂಥದ್ದು. ಘಮ ಘಮ ಪರಿಮಳ ಅಂತೂ ಇಡೀ ಮನೆ ತುಂಬುತ್ತು ನೋಡಿ. ತುಂಬ ಪರಿಮಳ, ತುಂಬ ಟೇಸ್ಟು ಹೌದು. ಮತ್ತು ನಮ್ಮ ರೆಸಿಪಿಗಳು ಯಾರೆಲ್ಲ ನೋಡ್ತಾ ಇದ್ದೀರಿ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಒಂದು ಲೈಕ್ ಕೂಡ. ಎಲ್ರಿಗೂ ನಮಸ್ಕಾರ.